Chikkamagaluru ಜಿಲ್ಲಾ ಪ್ರೆಸ್ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ನಗರದ ಸ್ಕೌಟ್ಸ್ ಭವನದಲ್ಲಿ ಆಯೋಜಿಸಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸವಿನುಡಿಯೋ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ.
ಸರ್ ಮುಂದೆ ನೋಡಿ ಸರ್ ಎಲ್ಲ.
ಅಣ್ಣ, ಮೊಬೈಲ್ ಕ್ಯಾಮ್ರಾ.
ಸರ್ ಮುಂದೆ ನೋಡಿ ಎಲ್ಲ.
ಪ್ರೋತ್ಸಾಹಕ್ಕಾಗಿ ಚಪ್ಪಾಳೆ ಹೊಡಿಬೇಕು ಅಂತೇಳಿ ಪತ್ರಕರ್ತರಲ್ಲಿ ಮನವಿ ಮಾಡ್ತೇನೆ.
ಬಳಿಕ ಮಾತನಾಡಿದ ಅವರು, ಎಲ್ಲರಿಗೂ ಪತ್ರಿಕಾ ದಿನಾಚರಣೆ ಶುಭಾಶಯ ಕೋರಿ, ನನ್ನ ರಾಜಕೀಯ ಜೀವನದಲ್ಲಿ ಪತ್ರಕರ್ತರು ನನಗೆ ಅತಿ ಹೆಚ್ಚು ಸಹಕಾರವನ್ನ ನೀಡಿದ್ದಾರೆ. ಪತ್ರಕರ್ತರು ಸಮಾಜದಲ್ಲಿ ಮಾಹಿತಿಯನ್ನ ಒದಗಿಸುವ ಮತ್ತು ಸಾರ್ವಜನಿಕ ಚರ್ಚೆಯನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಅವರ ವರದಿಗಳು ಸಮಾಜದ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ ಮತ್ತು ಸಾರ್ವಜನಿಕರಿಗೆ ತಿಳುವಳಿಕೆ ಹೆಚ್ಚಿಸುವಲ್ಲಿ ಅವರ ಪಾತ್ರ ಅಪಾರ ಎಂದರು.
ನಮ್ಮ ಪತ್ರಿಕಾ ರಂಗ ಬಹುಶಃ ಇದರ ನಾಲ್ಕನೇ ಹಂತ ಅಂತ ಹೇಳ್ತಾರೆ. ಹೋಸತೆ ನಿಮ್ಮ ಕೊಡುಗೆ ಬಹುಶಃ ಬಹಳಷ್ಟು ದೊಡ್ಡದು. ನೀವು ಟೀಕೆ ಮಾಡಿದಷ್ಟು ರಚನಾತ್ಮಕ ಟೀಕೆ. ಕೆಲವರು ತಪ್ಪು ಗೊತ್ತಿದೆ, ಮೊದಲು ನಾವು ಎಲ್ಲೋ ಜರ್ನಲಿಸ್ಟ್ ಅಂತ ಹೇಳ್ತಾರೆ, ಜನರು ಸಮೇತ ಅವರಿಗೆ ಗೌರವ ಕೊಡ್ತಾರೆ. ಆದ್ರೆ ಹಲವಾರು ಪತ್ರಿಕೆಗಳು ರಚನಾತ್ಮಕ ಟೀಕೆ ಮಾಡ್ತಾರೆ. ಈಗ ನನ್ನ ವಿಚಾರದಲ್ಲಿ ನನಗೆ ಟೀಕೆ ಮಾಡಿದ್ರೆ ನನಗೆ ಸ್ವಲ್ಪ ನೋವಾಗ್ತದೆ. ಆದರೆ ಅದರಲ್ಲಿ ಸತ್ಯ ಇದ್ರೆ ನಾನು ಅದನ್ನ ತಗೊಂಡು ಅದನ್ನ ಒಂದು ಕಿವಿ ಮಾತಾಗಿ ತಗೊಂಡು ಅದನ್ನ ಸರಿ ಮಾಡುವಂತ ಕೆಲಸ ಮಾಡಿದ್ರೆ ನಿಜವಾದ ರಾಜಕಾರಣಿ ಆಗ್ತದೆ, ನಿಜವಾದ ಆಗ್ತದೆ. ಆ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಬಹುಶಃ ನನ್ಗೊತ್ತಿರುವ ಹಾಗೆ ನನ್ನ ರಾಜಕೀಯ ಜೀವನದಲ್ಲಿ ಪತ್ರಿಕಾ ಯಾರಿದ್ದಾರೆ, ಪತ್ರಿಕಾ ನಮ್ಮ ಜರ್ನಲಿಸ್ಟ್ಗಳಿದ್ದಾರೆ, ತುಂಬಾ ಸಹಾಯ ಮಾಡ್ತಾರೆ. ನಾನು ಕೊಡಗಿನಲ್ಲಿ ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಾಗ ಕೊಡಗಿನಲ್ಲಿ ಶಕ್ತಿ ಪತ್ರಿಕೆ ಅಂತಿತ್ತು. ನನಗೆ ಗೋಪಾಲಕೃಷ್ಣ ಅವರು ಒಂದು ಇವತ್ತು ಅವರಿಲ್ಲ. ಅದೇ ರೀತಿ ನಾರಾಯಣರಾವ್ ಅಂತ ಹೇಳ್ಬಿಟ್ಟು ಡೆಕ್ಕನ್ ಮತ್ತು ಪ್ರಜಾವಾಣಿಗೆ ಕೊಡಗಿನ ಒಂದು ಪ್ರತಿನಿಧಿಯಾಗಿದ್ದರು.
ಮತ್ತೆ ನಮ್ಮ ಯೂತ್ ಕಾಂಗ್ರೆಸ್ಗೆ ಚರ್ಮಣ ಕೊಟ್ಟು ಜರ್ನಲಿಸ್ಟೇ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗ್ತಾರೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಪತ್ರಕರ್ತರು ಮಾಡುವ ವರದಿಗಳು ನಿಷ್ಪಕ್ಷಪಾತವಾಗಿದ್ದಲ್ಲಿ ಅದಕ್ಕೆ ನಿಜವಾದ ಮಹತ್ವ ದೊರೆಯುತ್ತದೆ. ಸಮಸ್ಯೆಗಳನ್ನು ಅಧಿಕಾರಿಗಳ ಗಮನಕ್ಕೆ ತರುವುದರಿಂದ ಸಮಾಜಕ್ಕೆ ಅನುಕೂಲವಾಗುತ್ತದೆ ಎಂದರು.
ಬಹುಶಃ ಕನ್ನಡ ಭಾಷೆಯ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ, ಅದು 1843 ಜುಲೈ 1ನೇ ತಾರೀಕು ಪ್ರಾರಂಭ ಆಗುತ್ತೆ. ಆ ಒಂದು ಪತ್ರಿಕೆನ ಅವತ್ತು ಹರ್ಮನ್ ಫ್ರೆಡ್ರಿಕ್ ಮೊಗ್ಲಿಂಗ್ ಅವರು ಈ ಪತ್ರಿಕೆನ ಹೊರತರ್ತಾರೆ. ಅದರ ನೆನಪಿಗಾಗಿ ಈ ಒಂದು ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಈಗಾಗಲೇ ಸಿ ಟಿ ರವಿ ಭೋಜೇಗೌಡರು ಹೇಳಿದಂಗೆ ಇವತ್ತು ಏನಿದೆ ಅಂತ ಹೇಳಿದ್ರೆ, ಒಂದು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಜೊತೆ ಪತ್ರಿಕಾ ರಂಗದ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರೆ ಮಾತ್ರ ಜೊತೆ ಜೊತೆಯಲ್ಲಿ ಸಮಾಜಕ್ಕೆ ಒಳಿತನ್ನ ಮಾಡ್ಬೋದು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ.
ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಪತ್ರಕರ್ತರು ತಮ್ಮ ಅಭಿಪ್ರಾಯವನ್ನ ತೋರಿಸದೆ ವಾಸ್ತವದಲ್ಲಿರುವ ವಿಚಾರವನ್ನೇ ಕನ್ನಡಿಯಂತೆ ಸಮಾಜದ ಮುಂದೆ ಇಡುವುದು ನಿಜವಾದ ಪತ್ರಿಕಾ ಧರ್ಮವಾಗಿದೆ ಎಂದರು.
ಪತ್ರಿಕಾ ರಂಗ ಸ್ವತಂತ್ರವಾಗಿತ್ತು, ಅಲ್ಲಿವರೆಗೂ ನಿರ್ಭೀತಿಯ ಪತ್ರಕರ್ತರು ಸೃಷ್ಟಿಯಾಗ್ತಾ ಇದ್ರು. ನಾವು ನಿರ್ಭೀತಿಯ ಪತ್ರಕರ್ತರೇ ಆಗಬೇಕು. ವಸ್ತುನಿಷ್ಠ ಸತ್ಯದ ಸುದ್ದಿಗೆ ಆದ್ಯತೆ ಸಿಗಬೇಕು. ಆದ್ಯತೆ ಸಿಗಬೇಕು ಅಂದ್ರೆ ಉದ್ಯಮದ ಸವಾಲುಗಳನ್ನು ಎದುರಿಸುವ ಬಗೆ ಹೇಗೆ ಅನ್ನೋದರ ಚಿಂತನೆ ಆಗಬೇಕು ಅಂತೇಳಿ ಭಾವಿಸಿ ಪತ್ರಿಕಾ ಸ್ನೇಹಿತರಿಗೆ ನಾನು ಈ ಒಂದು ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸಿ.
ವಿಧಾನ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ ಅವರು ಮಾತನಾಡಿ, ಪತ್ರಕರ್ತರು ಸಾರ್ವಜನಿಕ ಅಧಿಕಾರದಲ್ಲಿರುವವರನ್ನ ಜವಾಬ್ದಾರರನ್ನಾಗಿ ಹಿಡಿದಿಟ್ಟುಕೊಳ್ಳುವಲ್ಲಿ ಸಹಾಯ ಮಾಡುತ್ತಾರೆ ಎಂದರು.
ಮತ್ತು ಸಮಾಜವನ್ನ ಯಾರೇ ಹೇಳಿದ್ರು ಎದುರಾಕೊಳ್ತಕ್ಕಂಥ, ಸಮಾಜದಲ್ಲಿ ಖಂಡಿತವಾಗಿ ನೇರ, ನಿಷ್ಠ, ನಿರಂತರ ಅಂತಾರಲ್ಲ, ಆ ವಸ್ತುನಿಷ್ಠೆಗೆ ಯಾವತ್ತೂ ಕೂಡ ಎದುರು ರೀತಿಯಲ್ಲಿ ಸುದ್ದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ಪತ್ರಕರ್ತರು ಇವತ್ತು ಇದ್ದಾರೆ, ಅಂದೂ ಇದ್ರು. ಆ ರೀತಿ ಆಗ್ಬೇಕು ಅನ್ನೋದು ನಮ್ಮ ಮನದಾಳದ ಆಸೆ. ಈಗಂತೂ ರಾಜಕಾರಣಿಗಳಲ್ಲಿ ನಾವೀಗ ಬೇರೆ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಅವರು ಮಾಡ್ತಕ್ಕಂಥ ಅನೇಕ ಕೆಲಸಗಳನ್ನ, ಒಳ್ಳೆ ಕೆಲಸಗಳನ್ನ, ಕೆಟ್ಟ ಕೆಲಸಗಳನ್ನ ಎಲ್ಲವನ್ನೂ ಬಿತ್ತರಿಸ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಥಿಕ್ ಸ್ಕಿನ್ ಆಗಿದ್ದಾರೆ ಅಂತ ನಾನು ಭಾವಿಸ್ತೇನೆ, ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಸಂವಿಧಾನದ 4ನೇ ಅಂಗವಾಗಿರುವ ಪತ್ರಿಕಾ ರಂಗವು ಇಂದು ಪತ್ರಿಕೋದ್ಯಮವಾಗಿದೆ. ಆದರೆ ಪತ್ರಕರ್ತರು ಪತ್ರಿಕಾ ರಂಗ ಕೇವಲ ಉದ್ಯಮ
ಆಗಲಿಕ್ಕೆ ಅವಶ್ಯಕತೆ ಇಲ್ಲ. ಆದ್ರೂ ಸಹಿತ ಜಿಲ್ಲಾಡಳಿತ ವತಿಯಿಂದ ತಾವು ನಿರಂತರವಾಗಿ ಇಲ್ಲಿ ಕೂತಿರೋಂಥ ಹಲವಾರು ಚಿರಪರಿಚಿತರು. ಕಂಟಿನ್ಯೂಸ್ ಆಗಿ ತಾವು ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಪೋರ್ಟ್ ಮಾಡ್ತಾ ಬರ್ತಿದ್ದೀರಾ. ಬಹಳ ಇಂಟೀರಿಯರ್ ಇರುವಂತಹ ಕೆಲವು ಸಮಸ್ಯೆಗಳನ್ನು ಸಹಿತ ತಾವು ಹೇಳ್ತಾ ಬಂದು ಅದನ್ನು ನಾವು 50-60 ವರ್ಷಗಳಿಂದ ಸಾಲ್ವ್ ಆಗದೇ ಇರೋಂತಹ ಕೆಲವು ಸಮಸ್ಯೆಗಳನ್ನು ಸಹಿತ ನಾವು ಸಾಲ್ವ್ ಮಾಡಿದ್ದೇವೆ. ನಿರಂತರವಾಗಿ ನಿತ್ಯ ನಿಮ್ಮ ಒಡನಾಟ ಇದ್ದೇ ಇರ್ತದೆ.
ಪ್ರೆಸ್ ಕ್ಲಬ್ ಅಧ್ಯಕ್ಷರಾದ ರಾಜೇಶ್ ಅವರು ಮಾತನಾಡಿ, ಪತ್ರಕರ್ತರು ಸತ್ಯವನ್ನ ಬಹಿರಂಗಪಡಿಸುವಲ್ಲಿ ಮತ್ತು ಸಾರ್ವಜನಿಕ ಹಿತಾಸಕ್ತಿಯ ವಿಷಯಗಳ ಬಗ್ಗೆ ಮಾಹಿತಿಯನ್ನ ಒದಗಿಸುವಂತೆ ಪ್ರಮುಖ ಪಾತ್ರ ವಹಿಸುತ್ತಾರೆ ಎಂದರು.
ಇದು ನನ್ನ ತುಂಬಾ ಆತ್ಮೀಯವಾದಂತಹ ಮನವಿ ಇದೆ ಸರ್, ದಯಮಾಡಿ. 20 ವರ್ಷಗಳಿಂದ ನಮ್ಮ ಪ್ರೆಸ್ ಕ್ಲಬ್ ಇಲ್ಲಿ ಕೆಲಸ ಮಾಡ್ತಾ ಇದೆ. ಯಾವುದೇ ಸಣ್ಣ ಒಂದು ಕಪ್ಪು ಚಿಕ್ಕೆಯೂ ಇಲ್ಲದೆ ಇವತ್ತಿನ ಕಾರ್ಯಕ್ರಮ ಏನ್ ಮಾಡ್ತಾ ಇದೀವಿ ಸಂಪೂರ್ಣ ನಮ್ಮದೇ ಸಂಗ್ರಹದ ಹಣ, ಯಾವುದೇ ಇಲ್ಲಿ ಸ್ಪಾನ್ಸರ್ಶಿಪ್ ಎಲ್ಲೂ ನಾವು ಮಾಡಿಲ್ಲ. ಇದು ಒಂದೊಂದು ಹೂ ತಂದಿರೋದು ನಮ್ಮ ಪತ್ರಕರ್ತರ ಪ್ರೆಸ್ ಕ್ಲಬ್ನ ಹಣದಿಂದ ತಂದಿದ್ದೀವಿ ನಾವು. ಇಷ್ಟು ಪ್ರಾಮಾಣಿಕವಾಗಿ ನಡೆಸ್ತಾ ಇರೋ ಪ್ರೆಸ್ ಕ್ಲಬ್ಗೆ ಕಟ್ಟಡದ ಒಂದು ಕೊರತೆ ಇದೆ. ನಾವು ಪ್ರತಿ ತಿಂಗಳು 3,500 ರೂಪಾಯಿ ಬಾಡಿಗೆ ಕಟ್ತಾ ಇದ್ದೀವಿ. ಪ್ರತಿದಿನ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ಪ್ರತಿದಿನ ಪುಸ್ತಕ ಪೆನ್ನಿನ ಸಂಪರ್ಕದ ಮೂಲಕ ಪ್ರತಿದಿನ ಸುದ್ದಿ ಮಾಡ್ತಾ ಇರುವಂತವ್ರು. ಅವರಿಗೆ ಕುತ್ಕೊಳ್ಳೋಕೆ ಒಂದು ಪ್ಲೇಸ್ಮೆಂಟ್ ಇಲ್ಲ ಅನ್ನೋದು ನಮಗೆ ತುಂಬಾ ನೋವು ತಂದಿದೆ. ಆ ನಿಟ್ಟಿನಲ್ಲಿ ನೀವು ನಮಗೆ ಉಸ್ತುವಾರಿ ಸಚಿವರಾಗಿದ್ದೀರಿ, ತಮ್ಮ ಅಧಿಕಾರಾವಧಿಯಲ್ಲಿ ನಮಗೆ ಒಂದು ಸಣ್ಣದೊಂದು ಏನ್ ದೊಡ್ಡದು ಅನ್ನೋದಲ್ಲ, ಆ ಹಾರ್ಟ್ ಆಫ್ the city ಎಲ್ಲಾದ್ರೂ ತಾವು ಗುರುತು ಮಾಡಿ ಒಂದು ನಮಗೆ ಒಂದು 40-50 ಅಂತ ಸೈಟ್ ಸಿಕ್ಕಿದ್ರು ಸಾಕು. ಈಗಾಗಲೇ ನಾವಿರುವಂತಹ ಪ್ರೆಸ್ ಕ್ಲಬ್ ಒಂದು 25-50 ಡೈಮೆನ್ಷನ್ ಅಲ್ಲಿ ಇದೆ. ಅದಕ್ಕಿಂತ ಇನ್ನು ಸ್ವಲ್ಪ ವಿಸ್ತಾರವಾಗಿ ಸಿಕ್ಕಿದ್ರೆ ನಾವು ಇಂಥ ಕಾರ್ಯಕ್ರಮಗಳನ್ನು ಅದೇ ಹಾಲ್ನಲ್ಲಿ ಮಾಡುವಂತ ಅವಕಾಶ ಸಿಗುತ್ತೆ. ಬೇರೆ ಬೇರೆ ಚರ್ಚೆಗಳಿದೆ, ಆ ಚರ್ಚೆಗಳಿಗೆ ನಾನು ಮಾತಾಡಕ್ ಹೋಗಲ್ಲ. ಅದು ಮಾತಾಡೋದು ಯಾಕಂದ್ರೆ ನಾವು ಮಾತಾಡಿದ್ರೆ ನಮ್ಮ ಪ್ರೆಸ್ ಕ್ಲಬ್ನ ಸ್ವಾಸ್ಥ್ಯ ಕೆಡುತ್ತೆ. ಅದನ್ನ ಸೂಕ್ಷ್ಮವಾಗಿ ಮತ್ತೆ ಮಾರ್ಮಿಕವಾಗಿ ಮಾತಾಡ್ತಾ ಇದ್ದೀನಿ ನಾನು. ಇದನ್ನ ತಾವು ಮನಗಂಡು ಈ ಪ್ರೆಸ್ ಕ್ಲಬ್ನ ಈ ಬೇಡಿಕೆಯನ್ನ ತಾವು ತಮ್ಮ ಅವಧಿಯಲ್ಲಿ ಪೂರೈಸಿದ್ದೀರ ಅಂತ ನಾನು ಭಾವಿಸ್ತಾ, ನನಗೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲ ಪ್ರೆಸ್ ಕ್ಲಬ್ ಸದಸ್ಯರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ವಾರ್ತಾ ಇಲಾಖೆ ಅಧಿಕಾರಿ ಮಂಜೇಗೌಡ, ಪ್ರೆಸ್ ಕ್ಲಬ್ ಖಜಾಂಚಿ ಗೋಪಿ, ಪ್ರಧಾನ ಕಾರ್ಯದರ್ಶಿ ತಾರಾನಾಥ್ ಹಾಗೂ ಪತ್ರಕರ್ತರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.